ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Ayodhya Rama ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನ ನೀವು ಮನೆಯಲ್ಲಿ ಶ್ರೀರಾಮನನ್ನು ಪೂಜಿಸುವ ಮೂಲಕ ಅವನ ಆಶೀರ್ವಾದವನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಈ ಪೂಜೆಯಿಂದ ಭಗವಾನ್ ರಾಮನು ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸ್ತಾನೆ. Ayodhya Rama ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ದಿನ ಎಲ್ಲರೂ ಮನೆಯಲ್ಲಿ ರಾಮನನ್ನು ಪೂಜಿಸೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಮಂತ್ರ ಹೇಗೆ ಹೇಳ್ಕೊಬೇಕು, ಯಾವ ಮುಹೂರ್ತದಲ್ಲಿ ನಾವು ಪೂಜೆ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ತುಂಬ ವಿಶೇಷ ಯೋಗದಲ್ಲಿ ಬಂದಿದೆ ಸ್ನೇಹಿತರೆ. ಹಾಗಾಗಿ ಮತ್ತೆ ಮತ್ತೆ ಈ ಯೋಗ ಬರಲ್ಲ. ಹಾಗಾಗಿ ಈ ದಿನ ತಪ್ಪದೆ ಮನೆಯಲ್ಲಿ ಶ್ರೀರಾಮನನ್ನು ಹೇಗೆ ಪೂಜೆ ಮಾಡ್ಬೋದು, ಯಾವ ಮಂತ್ರವನ್ನು ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ ಸ್ನೇಹಿತರೆ, ದೇಶ ವಿದೇಶಗಳಲ್ಲಿನ ರಾಮ ಭಕ್ತರು ಕೂಡ Ayodhya Rama ಮಂದಿರದಲ್ಲಿ ರಾಮಲಾಲನ ಪ್ರತಿಷ್ಠಾಪನೆಗೆ ಕೂಡ ಕಾಯ್ತಾನೆ ಇದ್ದಾರೆ. ಜನವರಿ ಇಪ್ಪತ್ತೆರಡರಂದು ನಡೆಯಲಿರುವ Ayodhya Rama ಮಂದಿರ ಪ್ರತಿಷ್ಠಾಪನೆ ಈಗಾಗಲೇ ಅಯೋಧ್ಯೆಯು ಮಧುವಣಗಿತ್ತಿ ಥರ ಸಿದ್ಧವಾಗಿದೆ. ಶ್ರೀರಾಮಲಾಲನ ಪ್ರತಿಷ್ಠಾಪನೆ ದಿನದಂದು ಎಲ್ಲರೂ ಮನೆಯಲ್ಲಿ ಪೂಜೆ ಮಾಡ್ಕೊಬೇಕಾಗತ್ತೆ. ಈ ದಿನಕ್ಕೋಸ್ಕರ ನಾವು ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ರಿ. ಹಾಗಾಗಿ ವಿಶೇಷ ಯೋಗದಲ್ಲಿ ಬಂದಿರುವಂತಹ ದಿನ ನಾವು ಹೇಗೆ ಪೂಜೆ ಮಾಡ್ಕೊಬೇಕು. ಇಪ್ಪತ್ತೆರಡನೇ ತಾರೀಕು ಸೋಮವಾರ ನೀವು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ನೀವು ನಂತರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಶ್ರೀರಾಮನ ಫೋಟೋ ಇತ್ತು ಅಂದರೆ ಫೋಟೋನು ಕ್ಲೀನ್ ಮಾಡಿಕೊಂಡು ಫೋಟೋಗೆ ಅರಿಶಿನ ಕುಂಕುಮ ಹೂಗಳಿಂದ ಅಲಂಕಾರ ಮಾಡ್ಕೊಬೇಕಾಗತ್ತೆ. ಭಗವಾನ್ ಶ್ರೀರಾಮನನ್ನು ಪೂಜಿಸುವ ಮೊದಲು ನೀವು ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥಿಸಬೇಕು. ಬಜರಂಗ ಬಲಿ ಇಲ್ಲದೆ ಶ್ರೀರಾಮನ ಆಶೀರ್ವಾದ ಕೂಡ ಸಿಗಲ್ಲ. ಆದ್ದರಿಂದ ಮೊದಲು ಈ ದಿನ ಮನೆಯಲ್ಲಿ ಹನುಮಂತನಿಗೆ ಕೆಂಪು ವಸ್ತ್ರವನ್ನು ಅರ್ಪಿಸಿ, ಇದಾದ ನಂತರ ರಾಮನಿಗೆ ತುಪ್ಪದ ದೀಪವನ್ನು ಅರ್ಪಿಸಿ ಪೂಜೆ ಮಾಡಬೇಕಾಗತ್ತೆ. ಪ್ರಾಣ ಪ್ರತಿಷ್ಠಾಪನೆಯ ದಿನದಂದು ತುಳಸಿ ಮಾಲೆಯನ್ನು ಹಿಡಿದು ಅಭಿಜಿತ್ ಮುಹೂರ್ತದಲ್ಲಿ ಹನ್ನೊಂದು ಬಾರಿ ಸೀತಾರಾಮನ ಹೆಸರನ್ನು ಜಪಿಸಿ. ಭಗವಾನ್ ರಾಮನು ಅಭಿಜಿತ್ ಮುಹೂರ್ತದಲ್ಲಿನೇ ಜನಿಸಿರೋದು. ಆದ್ದರಿಂದ ಈ ಮುಹೂರ್ತವು ಅವನನ್ನು ಪೂಜಿಸಲು ಅತ್ಯುತ್ತಮವಾದ ಸಮಯ ಅಂತಲೇ ಹೇಳ್ಬೋದು. ನೀವು ಬಯಸಿದರೆ ಈ ದಿನ ನೀವು ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಕೂಡ ಪಠಣೆ ಮಾಡಬಹುದು. ಹೀಗೆ ಮಾಡೋದ್ರಿಂದ ಶ್ರೀರಾಮನು ತನ್ನ ಆಶೀರ್ವಾದವನ್ನು ಯಾವಾಗಲೂ ನಿಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪೂಜೆಯ ಸಮಯದಲ್ಲಿ ರಾಮನಿಗೆ ಆರತಿಯನ್ನು ಮಾಡೋದು ಮಾತ್ರ ಮರಿಬಾರ್ದು ಸ್ನೇಹಿತರೆ. ಇನ್ನು ಈ ದಿನದಂದು ಭಗವಾನ್ ರಾಮನಿಗೆ ಒಣ ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕಾಗತ್ತೆ. ಮತ್ತು ಹಾಗೆಯೇ ಪಾನಕ, ಕೋಸಂಬರಿ ಇದನ್ನೆಲ್ಲ ಅರ್ಪಿಸಿ ನೀವು ಕುಟುಂಬದ ಸದಸ್ಯರೆಲ್ಲರೂ ಈ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಇನ್ನು ಪ್ರಾಣ ಪ್ರತಿಷ್ಠೆಯ ದಿನದಂದು ನೀವು ರಾಮಾಯಣದ ಕಥೆಯನ್ನು ಮನೆಯಲ್ಲಿ ಓದಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಆದ್ದರಿಂದ ನಿಮಗೆ ಬಂತು ಅಂತಂದರೆ ರಾಮಾಯಣದ ಕಥೆಯನ್ನು ಓದಿ, ಇಲ್ಲ ಅಂತಂದರೆ ಆಡಿಯೋ ಬಂತು ಅಂದರೆ ಆಡಿಯೋದಲ್ಲಿ ಕೂಡ ಕೇಳ್ಬೋದು.
ಈ ದಿನ ಮನೆಯ ಒಳಗೆ ಮತ್ತು ಹೊರಗೆ ದೀಪವನ್ನು ಬೆಳಗಿ ಹನುಮಾನ್ ಧ್ವಜವನ್ನು ಆರಿಸಬೇಕಾಗತ್ತೆ. ಇನ್ನು ಭಗವಾನ್ ರಾಮನನ್ನು ನಿಜವಾದ ಭಕ್ತಿಯಿಂದ ಪೂಜಿಸೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರ್ತವೆ. ನಿಮ್ಮ ಜೀವನದಲ್ಲಿ ಯಾವಾಗಲೂ ಸಂತೋಷ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯ ದಿನದಂದು ಸಂಜೆ ಸೂರ್ಯಾಸ್ತವಾದ ಮೇಲೆ ತಮ್ಮ ತಮ್ಮ ಮನೆಗಳ ಮುಂದೆ ಎಲ್ಲ ದೇವಾನು ದೇವತೆಗಳನ್ನು ಪ್ರಸನ್ನಗೊಳಿಸಲು ದೀಪಗಳನ್ನು ಬೆಳಗಿಸುವುದು. ಜಗತ್ತಿನ ಕೋಟಿ ಕೋಟಿ ಮನೆಗಳ ಮುಂದೆ ದೀಪೋತ್ಸವವು ನಡೆದು ಇಡೀ ಜಗತ್ತು ದೀಪಗಳ ಮಾಲೆಯಿಂದ ಜ್ಯೋತಿರ್ಮಯವಾಗುವುದು. ಇನ್ನು ಈ ದಿನ ನೀವು ನೂರ ಎಂಟು ಬಾರಿ ಈ ಮಂತ್ರವನ್ನು, ಈ ಸ್ತೋತ್ರವನ್ನು ಜಪ ಮಾಡಿ. ಆ ಸ್ತೋತ್ರ ಯಾವುದು ಅಂತಂದರೆ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, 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 ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.